ಅದೊಂದು ದೊಡ್ಡ ಕಥೆ ಭಾಗವತ್ರೆ. ಆವತ್ತು ನೀವು ಶ್ರಾವಣ ಸೋಮವಾರದ ಪಂಚ ಪಂಚ ಉಷಾಕಾಲದಂದು ನನ್ನ ಜುಟ್ಟು ಹಿಡಿದು ದನ ಬಡದಂಗೆ ಬಡದ್ರಲ್ಲ ಭಾಗವತ್ರೆ. ಆವತ್ತು ನಿಮ್ಮ ಮೇಳ ಬಿಟ್ಟು ಹೋದವನು ಸೀದಾ ಹೋಗಿ ಒಂದು ಧರ್ಮಛತ್ರ ಸೇರ್ಕೊಂಡ. ಅಲ್ಲಿ ಒಂದು ದಿನ ಚಂಡಿಕಾ ಸೇವೆ ಮಾಡಿ ಹೊಸ ಜನಿವಾರವನ್ನು ತೊಟ್ಟು ಹೊರಟೆ. <laughs> ಬ್ರಾಹ್ಮಣ ವಟು ಕೇಳೋರ್ ಬೇಕೋ, ಶ್ರಾದ್ದಕ್ಕಿಟ್ಟ ಪಿಂಡ ಬಿಟ್ರೆ ಬೇರೆ ಆಹಾರ ಕಾಣಲೇ ಇಲ್ಲ. ಆಮೇಲೆ ಅಲ್ಲಿಂದ ಮತ್ತೊಂದು ಊರಿಗೆ ಹೋಗಿ ವೇಶ್ಯೆಯ ಮನೆ ಸೇರ್ಕೊಂಡೆ. ಅಲ್ಲಿ ಬ್ರಾಹ್ಮಣ ಸನ್ಯಾಸಿ, ಜೈನ ಯತಿ, ಲೋಕಾಯುತ ಪಂಡಿತ, ಯೋಗಿ ಭೋಗಿ ಎಲ್ಲ ವೇಷಗಳನ್ನು ಹಾಕೊಂಡು ಆಡೋದನ್ನ ಕಲಿತೆ. ಆಮೇಲೆ ಒಂದು ದಿನ ನಮಗೆ ಈ ವೇಶ್ಯೆಯ ಮನೆಯಲ್ಲಿ ವೈರಾಗ್ಯ ಪ್ರಾಪ್ತಿಯಾಯಿತೋ. ಮೋಹ ಹುಟ್ಟಬೇಕಾದ ಜಾಗದಲ್ಲಿ ವೈರಾಗ್ಯ ಪ್ರಾಪ್ತಿಯಾಯಿತು. ತಪಸ್ಸಿಗೆಂದು ಸೀದಾ ಕಾಡಿಗೆ ಹೊರಟೆ. <laughs> ಘನಘೋರವಾದ ಕಾಡು ಭಾಗವತ್ರೆ. ಇಲ್ಲ ಗುರುಗಳೇ, ನನ್ನ ಜನ್ಮ ಸಾರ್ಥಕವಾಗಿಯೇ ಸಾಗ್ತಾ ಇದೆಯಲ್ಲ. ನನಗ ತಂದೆ ಇಲ್ಲ, ತಾಯಿ ಇಲ್ಲ, ಬಂಧು ಇಲ್ಲ, ಬಳಗ ಇಲ್ಲ. ಇದ್ದಂತ ಒಬ್ಬಾಕೆ ತಾಯಿ ಹೋಗ್ಬಿಟ್ಲು, ಸತ್ತೋಗ್ಬಿಟ್ಲು. ತಾಯಿ ಸಾಯೋಕ್ ಮುಂಚೆ ನನ್ನ ಜನ್ಮಕ್ಕೆ ಯಾರು ಕಾರಣ ಅಂತ ಕೇಳಿದೆ. ಅದಕ್ಕೆ ಅವಳು, ಮಗು ನೀನು ದೇವರ ಪ್ರಸಾದದಿಂದ ಜನಿಸಿರುವೆ ಮಗು ಅಂತ ಹೇಳಿದೆ. ದೇವರ ಪ್ರಸಾದದಿಂದ ಉದ್ಭವಿಸಿರುವಂತಹ ಈ ಶರೀರವನ್ನು ಭಿಕ್ಷಾ ಪ್ರಸಾದದಿಂದ ಕಾಪಾಡಿಕೊಳ್ತಾ ಇದ್ದೇನೆ ಗುರುಗಳೇ. ಗುರುಗಳೇ, ಈಗ ಭಿಕ್ಷೆಗೊಂದೇನಾದ್ರೂ ವ್ಯವಸ್ಥೆ ಆಗಬೇಕಲ್ಲ. ವೈ ವಿಡಿಯೋ ಮೂವ್ ಮಾಡಿ, ವಿಷಯ ಇನ್ನಿರುವುದು. ಇದು ನಾವು ಧೀಂಗಿನ ಕಲಾಕೇಂದ್ರದ ಕಲಾವಿದರು ಇದೇ ಬರುವಂತಹ ಮೇ 5ನೇ ತಾರೀಕು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಂಜೆ 6:30 ಗಂಟೆಗೆ ನಮ್ಮ ಸಂಸ್ಥೆಯಲ್ಲಿ ಕಲಿತಂತಹ ಸರ್ಕಾರಿ ಶಾಲೆಯ ಮಕ್ಕಳ ಯಕ್ಷಗಾನ ಇದೆ. ಅದಾದ ಮೇಲೆ ಒಂದು ಚಿಕ್ಕ ಬ್ರೇಕ್ ಇದೆ. ಅದಾದ ಮೇಲೆ ಸರಿಯಾಗಿ 7:30 ಗಂಟೆಗೆ ನಮ್ಮ ನಾಟಕ ಆರಂಭ. ಮಾಡಿ ನಾಟಕ ನೋಡ್ಲಿಕ್ಕೆ ಬನ್ನಿ. ಟಿಕೆಟ್ ಕೊಟ್ಟು ನಾಟಕ ಕೊಟ್ರೆ ನಮ್ಗೆ ಮತ್ತು ನಾವು ಮಕ್ಕಳಿಗೆ ಉಚಿತವಾಗಿ ಕಲಿಸ್ತಿರುವಂತಹ ಶಾಲೆಗೆ ಅನುಕೂಲವಾಗ್ತದೆ. ನಾಟಕ ನೋಡ್ಲಿಕ್ಕೆ ಬರುವಾಗ ಒಬ್ಬೊಬ್ಬರೇ ಬರಬೇಡಿ, ಯಾಕಂದ್ರೆ ನಾಟಕ ಮುಗಿಯುವ ಕತ್ತಲಾಗ್ತದಲ್ಲ, ರಾತ್ರಿ ಎಲ್ಲ ಒಬ್ಬೊಬ್ಬರು ತಿರುಗಾಡಬಾರ್ದು. ನಾಲ್ಕೈದು ಜನ ಸೇರ್ಕೊಂಡು ಬನ್ನಿ, ನಾಟಕ ನೋಡಿ ಟಿಕೆಟ್ ಕೊಟ್ಟು ನಮ್ಮನ್ನು ಉದ್ಧರಿಸಿ. ಮತ್ತೆ ಬರುವಾಗ ಸ್ವಲ್ಪ ಬೇಗ ಬನ್ನಿ ಆಯ್ತಾ, ಇಲ್ಲಾಂದ್ರೆ ನವಿಲು ಕುಕ್ಕುತ್ತದೆ ಕುಕ್ಕುತ್ತದೆ, ಕಣ್ಣಿಗೆ ಕುಕ್ಕುತ್ತದೆ.